ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಕೂಡ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಆರೋಗ್ಯ ಸೇವೆಯು ಕೂಡ ಅತ್ಯವಶ್ಯ. ಅಂಗ್ಬುರುಣ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ರೌಂಡ್ ಟೇಬಲ್ನ B S R T ninety six chairman Nikunj ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ದೊಡ್ಡಗಟ್ಟಿಗನಬ್ಬೆ ಸಮೀಪ ಇರುವ ಅಂಗ್ಬೃಣ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಎಂಎಸ್ ರಾಮಯ್ಯ ಆಸ್ಪತ್ರೆ, ಬೆಂಗಳೂರು ರೋಟರಿ ಮತ್ತು ರೌಂಡ್ ಟೇಬಲ್ನ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ B S R T ninety ಸಿಕ್ಸ್ನ ನಿಕುಂಜ್ ರವರು, B S L C sixty ಸಿಕ್ಸ್ನ chairperson ನೇಹಾರವರು, ಬೆಂಗಳೂರು ರೋಟರಿ ಕ್ಲಬ್ನ ಅಂಜು ಅಗಡಿರವರು, ವಿವೇಕಾನಂದ ಶಾಲೆಯ ಆಡಳಿತ ಮಂಡಳಿ ಕಾರ್ಯದರ್ಶಿಯಾದ ನಾಗರಾಜ್ ಗುಪ್ತಾರವರು, ಸದಸ್ಯರಾದ ಮೀನಾಕ್ಷಿ, ಜಾನಕಿ ಮತ್ತು ಎಂ ಎಸ್ ರಾಮಯ್ಯ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮೀನಾರಾಯಣರವರು, ಪ್ರಾಂಶುಪಾಲರಾದ ಕುಮುದಿನಿರವರು ಹಾಗೂ ಆಡಳಿತ ಮಂಡಳಿಯ ಭಾವಿ ಅಧ್ಯಕ್ಷರಾದ ರೋಹಿತ್ ಬಚ್ಚೇಗೌಡ ಸೇರಿದಂತೆ ಸಮಾಜ ಸೇವಕರು, ಉದ್ಯಮಿಗಳಾದ ರಕ್ಷಿತ್, ಭರತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದು ಚಾಲನೆ ನೀಡಿ ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರುವ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಸ್ವಾಮಿ ಯಂಗ್ ಸ್ವಾಮಿ ವಿವೇಕಾನಂದ ರೌಂಡ್ ಟೇಬಲ್ ಸ್ಕೂಲ್ ಆವರಣದಲ್ಲಿ Bangalore South Round Table ninety six ಹಾಗೂ ಬ್ಯಾಂಗ್ಳೂರ್ ಲೇಡೀಸ್ ಸರ್ಕಲ್ ಸಿಕ್ಸ್ಟಿ ಸಿಕ್ಸ್ ಹಾಗೂ ರೋಟರಿ ಕ್ಲಬ್ ಮತ್ತು ಎಮ್ ಎಸ್ ರಾಮಯ್ಯ ಹಾಸ್ಪಿಟಲ್ ವತಿಯಿಂದ ಹಾಗೂ ಸುತ್ತಮುತ್ತಲ ದಾನಿಗಳಿಂದ ಈ ಒಂದು ಶಾಲೆಯಲ್ಲಿ ಉಚಿತವಾದ ಮೆಡಿಕಲ್ ಕ್ಯಾಂಪ್ ಮಾಡಿ ನಮ್ಮ ಸುತ್ತಮುತ್ತಲ ಎಲ್ಲ ಹಳ್ಳಿ, ಟೌನು, ನಗರ ಪ್ರದೇಶಗಳಿಂದಂಥ ಎಲ್ಲ ವಯೋಮಾನದವ್ರಿಗೂ ಕೂಡ ಎಲ್ಲ ರೀತಿಯ ಉಚಿತವಾದ ಒಂದು ತಪಾಸಣೆ ಮಾಡಿ, ಆ ತಪಾಸಣೆಯಲ್ಲಿ ನ್ಯೂನತೆಗಳು ಕಂಡನ ಕಂಡು ಬಂದಂಥ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಎಮ್ ಎಸ್ ರಾಮಯ್ಯ ಆಸ್ಪತ್ರೆಗೆ ಎಂಬತ್ತು ಪರ್ಸೆಂಟ್ ರಿಯಾಯಿತಿಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಲು ಇವರೆಲ್ಲರ ಸಹಕಾರದಿಂದ ಆಗಿದೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಮುಂದೆ ಕೂಡ ಇಂಥ ಕಾರ್ಯಕ್ರಮಗಳು ಆವಾಗವಾಗ ಮಾಡಬೇಕು ಅನ್ನೋ ಆಸೆ ಇದೆ. ಇದಕ್ಕೆ ಸಾರ್ವಜನಿಕರಿಂದ ನಮಗೆ ಸಹಕಾರ ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ಈ ತಪಾಸಣೆ ಮಾಡಿ ಔಷಧಿ ಕೂಡ ಉಚಿತವಾಗಿ ಇಲ್ಲಿ ನೀಡಲಾಗ್ತಾ ಇದೆ. ಇದನ್ನು ಸಾರ್ವಜನಿಕರು ಉಪಯೋಗಿಸ್ಕೋಬೇಕು ಅಂತ ವಿನಮ್ರವಾಗಿ ಪ್ರಾರ್ಥಿಸ್ತೇವೆ.
All of you. I am Nikunj Karia, chairman of Bangalore South Roundtable ninety-six, and I am very proud and uh, have come here, and you know you can see we have arranged a mega health checkup camp for the entire rural region of Hoskote in association with this school that we are running from past twenty-five years. The school we have started from the from the ground. Uh, thankful to Neha, who is the chairperson of Ladies Circle,
B S L C sixty-six.
And uh, Kinjal, who is the secretary for B S L C sixty-six. Uh, After pandemic, it has been very important to have all the health checkup camps. Apart from education, it is very critical for parents and the rear- nearby society to be aware of the diseases and health that is coming up, health issues that has come up. Uh, so for that benefit, uh, in association with Rotary and Ramaiah College, we have arranged this mega health checkup camp which covers a lot of ailments for free. Uh, you know, why don't you ask?
So our health checkup coverage. Hi, I'm Neha Lunia, chairman of B S L C sixty-six. And, uh, so today we had the free health checkup for the school and the students here. And, uh, our health checkup coverage includes gynecology and pediatrics, blood pressure, diabetes and E C G, joint and bone assessment, eye, nose and throat checkup, skin diseases, heart health screening, dental checkup, general surgery, cancer screening and general medicine as well. And we are very grateful and thankful to the Rotary Club, the school, all the staff, the Ramaiah College, um, supportees to organize this thing, and we are looking forward for everybody's contribution for next year so that we can again, uh, put up a health camp year on year. Thank you so much.
Thank you.
ಇದೇ ಸಂದರ್ಭದಲ್ಲಿ ಹಂಪೂರ್ಣ ಸ್ವಾಮಿ ವಿವೇಕಾನಂದ ಶಾಲೆಯ ಆಡಳಿತ ಮಂಡಳಿಯ ಭಾವಿ ಅಧ್ಯಕ್ಷರಾದ ರೋಹಿತ್ ಬಚ್ಚೇಗೌಡ ಅವರು ಮಾತನಾಡಿ, ವಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆರೋಗ್ಯ ಕೂಡ ಶಿಕ್ಷಣದ ಜೊತೆಗೆ ಅತ್ಯವಶ್ಯಕವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆ ಹಾಗೂ ಔಷಧಿ ನೀಡುವ ಶಿಬಿರವನ್ನು ಇಂದು ಹಮ್ಮಿಕೊಳ್ಳಲಾಗಿದ್ದು, ಈ ಭಾಗದಲ್ಲಿ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಹೆಚ್ಚಿನ ಉಪಯೋಗವಾಗಿದೆ ಎಂದರು.
ಹೆಂಕಪೂರ್ಣ ಸ್ವಾಮಿ ವಿವೇಕಾನಂದ ಸ್ಕೂಲಲ್ಲಿ ಹೆಲ್ತ್ ಕ್ಯಾಂಪು ಒಂದು ತಪಾಸಣೆ ನಡೀತಿದೆ. ಇದಕ್ಕೆ ಆ, ರಾಮಯ್ಯ ಇನ್ಸ್ಟಿಟ್ಯೂಷನ್ಸ್ ಅವರು ಆ, ಈ ಎಲ್ಲ ರೀತಿಯಾದ ವ್ಯವಸ್ಥೆಗಳನ್ನು, ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಒಂದು ಆ, ಸುಮಾರು ಒಂದು ಇನ್ನೂರೈವತ್ತು ಜನ ಆ, ಸುತ್ತಮುತ್ತ ಹಳ್ಳಿಗಳಲ್ಲಿ ಬಂದು ಇಲ್ಲಿ ಚಿಕಿತ್ಸೆಯನ್ನು ಆ, ಮಾಡಿಕೊಂಡಿದ್ದಾರೆ. ಹಾಗೂ ಆ, ಉಚಿತ ಔಷಧಿ ಆ, ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಇರೋ ಇದು ಒಂಥರ ರೂರಲ್ ಸ್ಕೂಲ್ ಆಗಿರೋದ್ರಿಂದ ಆ, ಈ ಸ್ಕೂಲಿನ ಅವೇರ್ನೆಸ್, ಅಂದರೆ ಪಬ್ಲಿಸಿಟಿನೂ ಆಗುತ್ತೆ. ಹಾಗೆ ಇಲ್ಲಿ ಆ, ಆ, ಈ ಈ ಭಾಗದಲ್ಲಿ ಮಕ್ಕಳಿಗೆ ಎಷ್ಟು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟೋ ಹಾಗೆ ಆ, ಚಿಕಿತ್ಸೆನೂ ಅಷ್ಟೇ ಇಂಪಾರ್ಟೆಂಟು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದೀರಿ. ಸೊ ಇದಕ್ಕೆ ನಮ್ಮ ಸ್ಕೂಲಿನ ಟೀಚರ್ಸ್ ಆಗಲಿ, ಗುಪ್ತಾ ಸರ್ ಆಗಲಿ ಹಾಗೂ ರಾಮಯ್ಯ ಕಾಲೇಜ್ನ ಅಡ್ಮಿನ್ ಆಗಿರೋಂಥ ಲಕ್ಷ್ಮೀಕಾಂತ್ ಸರ್ಗೆ ಅವ್ರಿಗೆ ಒಂದು thanks ಹೇಳಬೇಕು, ಇನ್ಸ್ಟಿಟ್ಯೂಷನ್ಗೂ thanks ಹೇಳಬೇಕು. ಹಾಗೂ ಇಲ್ಲಿ ಸ್ಕೂಲ್ನ ಎಲ್ಲ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಸಪೋರ್ಟ್ ಮಾಡಿರೋದಂಥ ಹೆಂಕ್ಬ್ರೂನ ವಿವೇಕಾನಂದ ಸ್ಕೂಲ್ಗೆ ರೌಂಡ್ ಟೇಬಲ್ ಸಂಸ್ಥೆಗೂ ಒಂದು ಧನ್ಯವಾದಗಳನ್ನು ಹೇಳ್ತೀನಿ, ಇಷ್ಟಪಡ್ತೀನಿ.
ಎಂಎಸ್ ರಾಮಯ್ಯ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮೀನಾರಾಯಣರವರು ಮಾತನಾಡಿ, ನಮ್ಮ ಆಸ್ಪತ್ರೆ ವತಿಯಿಂದ ಹಂಗೂರಿನ ಸ್ವಾಮಿ ವಿವೇಕಾನಂದ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಉಚಿತ ತಪಾಸಣಾ ಶಿಬಿರ ಏರ್ಪಡಿಸಿದ್ದು, ಕಣ್ಣು, ಕಿವಿ, ಗಂಟಲು, ಮೂಗು, ಚರ್ಮ, ಹಲ್ಲು, ಕ್ಯಾನ್ಸರ್, ಹೃದ್ರೋಗ ಸೇರಿದಂತೆ ಎಲ್ಲ ವಿಧವಾದ ಚಿಕಿತ್ಸೆಗಳು, ತಪಾಸಣೆಗಳು ಕೂಡ ಮಾಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆ ಅವಶ್ಯವಿದ್ದಲ್ಲಿ ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲಾಗುವುದು. ಇದನ್ನು ಸ್ಥಳೀಯರು ಸದುಪಯೋಗಪಡಿಸಿಕೊಳ್ಳಿ ಎಂದು ಮನವಿ ಮಾಡಿದರು.
ನಮಸ್ಕಾರ, ನಾನು ಡಾಕ್ಟರ್ ಲಕ್ಷ್ಮೀನಾರಾಯಣ, ಎಂ ಎಸ್ ರಾಮಯ್ಯ ಆಸ್ಪತ್ರೆಯಿಂದ ಇವತ್ತು ಬೃಹತ್ ಮೆಗಾ ಹೆಲ್ತ್ ಕ್ಯಾಂಪನ್ನು ದೊಡ್ಡಗಡ್ನಪ್ಪಿ ಸ್ವಾಮಿ ವಿವೇಕಾನಂದ ಸ್ಕೂಲ ಅಲ್ಲಿ ಆಯೋಜಿಸಿದ್ದೀವಿ. ಸುಮಾರು ಇಲ್ಲಿ ಇವತ್ತು ಹನ್ನೆರಡು ಹದಿಮೂರು ವಿಭಾಗದ ನಲವತ್ತು ಜನ ಡಾಕ್ಟರ್ಸ್ ಬಂದು ಈಗಾಗಲೇ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಆ, ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೀವಿ. ಸುಮಾರು ಜನಕ್ಕೆ ಹೆಚ್ಚಿನ ಚಿಕಿತ್ಸೆಗೆ ಬೇಕಾಗಿದೆ. ಅಂಥವ್ರನ್ನೆಲ್ಲ ರಾಮಯ್ಯ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವರಿಗೆ ಹೆಚ್ಚಿನ ಚಿಕಿತ್ಸೆ ಕೊಡಿಸೋದಕ್ಕೆ ನಮ್ಮ ಸಂಸ್ಥೆ ಮುಂದೆ ಬಂದಿದೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಆ, ಅವರಿಗೆ ಚಿಕಿತ್ಸೆ ಕೊಡ್ತೀವಿ, ಉಚಿತವಾಗಿ ಊಟನೂ ಕೊಡ್ತೀವಿ. ಅದರ ನಂತರ ಸರ್ಕಾರಿ ಯೋಜನೆಗಳಿಂದ ಏನು ಆಯುಷ್ಮಾನ್ ಇರ್ಬೋದು, ಯಶಸ್ವಿನಿ ಇರ್ಬೋದು, ಆ ಸ್ಕೀಮಲ್ಲಿ ಬರೋಂಥವ್ರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡ್ತೀವಿ. ಕಣ್ಣಿನ ಒಂದು ಪೊರೆ ಕಾರ್ಯಕ್ರಮವನ್ನು ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಹಾಗೆ ಕ್ಯಾನ್ಸರ್ ಮತ್ತು ಡೆಂಟಲ್ ಬಸ್ ಬಂದಿದೆ. ಡೆಂಟಲ್ದು ಇಲ್ಲೇ ಚಿಕಿತ್ಸೆ ನಡೀತಾ ಇದೆ. ಕ್ಯಾನ್ಸರಲ್ಲಿ ಮ್ಯಾಮೋಗ್ರಫಿ ಮತ್ತು ಎಕ್ಸ್ರೇ ಈ ಚಿಕಿತ್ಸೆಗಳನ್ನ ಕೊಡ್ತಾ ಇದ್ದೀವಿ. ಸುಮಾರು ಈ ಭಾಗದ ಜನಗಳಿಗೆ ಮುಖ್ಯವಾಗಿ ತುಂಬ ಸೊಂಟ ನೋವು, ಕೈಕಾಲು ನೋವು, ಆ ಥರ ಸಮಸ್ಯೆಗಳಿದೆ. ಆರೋಗ್ಯ ತುಂಬ ಇಂಪಾರ್ಟೆಂಟು. ಯಾಕಂದರೆ ಆರೋಗ್ಯ ಇಲ್ಲ ಅಂದರೆ ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಆರೋಗ್ಯದ ಜೊತೆ ಕಾಪಾಡಿಕೊಂಡ್ರೆ ಮಾತ್ರ ನಾವೇನಾದರೂ ಸಾಧಿಸೋಕ್ಕಾಗುತ್ತೆ. ಮತ್ತು ಮಕ್ಕಳಿಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಇಲ್ಲೆಲ್ಲ ಸ್ಕೂಲ್ ಮಕ್ಕಳು ಸುಮಾರು ಒಂದು ಸಾವಿರ ಮಕ್ಕಳಿದ್ದಾರೆ ಅಂತ ಇದ್ದಾರೆ. ಮಕ್ಕಳು ಕೂಡ ಚಿಕಿತ್ಸೆ ಕೊಟ್ಟಿದ್ದೀವಿ. ಅವರ ಶಿಕ್ಷಣ ಮತ್ತು ಆರೋಗ್ಯ ಎರಡನ್ನೂ ಕಾಪಾಡ್ಕೊಂಡು ಹೋಗಬೇಕು. ಅದಾದ ನಂತರ ಈ ಕ್ಯಾಂಪು ಇವತ್ತು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸತತವಾಗಿ ನಮ್ಮ ಎಂ ಎಸ್ ರಾಮಯ್ಯ ಸಂಸ್ಥೆ ಈ ಸ್ಕೂಲ್, ಸ್ವಾಮಿ ವಿವೇಕಾನಂದ ಸ್ಕೂಲ್ ಜೊತೆ ಸೇರಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳು ಮಾಡೋಣ. ಹಾಗೂ ಈ ಭಾಗದ ಜನಗಳಿಗೆ ಏನು ಚಿಕಿತ್ಸೆ ಸಿಗಬೇಕು ಅದನ್ನು ಕೊಡೋದಕ್ಕೆ ನಾವೆಲ್ಲ ಇದ್ದೀವಿ. ಹಾಗೆ ನಮ್ಮ ಬಚ್ಚೇಗೌಡರು ಫ್ಯಾಮಿಲಿಯವರು ಮುಂದೆ ಬಂದಿದ್ದಾರೆ. ಹಾಗೂ ಶಾಲೆಯ ಎಲ್ಲ ಮುಖ್ಯಸ್ಥರು, ರೋಟ್ರಿಯವರು ಎಲ್ಲ ಬಂದು ಇವತ್ತು ಮಾಡಿದ್ದೀವಿ. ಉಚಿತವಾಗಿ ಮೆಡಿಸಿನ್ಸ್ ಕೊಡ್ತಾ ಇದ್ದೀವಿ. ಸೊ ಇದು ಅನುಕೂಲ ಆಗಿದೆ. ಆ, ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಕೊಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಸ್ಕ್ರೀನಿಂಗ್ ಅಷ್ಟೇ ಮಾಡ್ಬೋದು. ಹೆಚ್ಚಿನ ಚಿಕಿತ್ಸೆ ಅಂದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಕೊಡೋದಕ್ಕೆ ನಾವು ಮುಂದಿದ್ದೀವಿ. Thank you.
ನಮಸ್ತೆ, ನಾನು ಕುಮುದಿನಿ, ಹೆಂಗ್ರೂಣ ವಿವೇಕಾನಂದ ಸ್ಕೂಲ್ ರೌಂಡ್ ಟೇಬಲ್ ಸ್ಕೂಲಿನ ಪ್ರಿನ್ಸಿಪಲ್ ಮಾತಾಡ್ತಿದ್ದೀನಿ. ಏನು ಈ ವಿಷಯ ಅಂತ ಹೇಳಿದ್ರೆ, ಇವತ್ತು twenty second November two thousand twenty five ನಮ್ಮ ಸ್ಕೂಲಲ್ಲಿ ರೌಂಡ್ ಟೇಬಲ್ ಹಾಗೂ ರೋಟರಿ ಹಾಗೆಯೇ ನಮ್ಮ ರಾಮಯ್ಯ ಇನ್ಸ್ಟಿಟ್ಯೂಷನ್ ಅವ್ರ ಕಡೆಯಿಂದ ಅವ್ರ ಸಹಯೋಗದೊಂದಿಗೆ ನಾವು ಇವತ್ತು ಹೆಲ್ತ್ ಕ್ಯಾಂಪ್ ನಡೆಸ್ಕೊಡ್ತಿದ್ದೀವಿ. ಈ ಹೆಲ್ತ್ ಕ್ಯಾಂಪ್ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಕಮ್ಯುನಿಟಿಯಲ್ಲಿ ಎಷ್ಟು ನಮ್ಮ ಸುತ್ತಮುತ್ತಲಲ್ಲಿ ಹಳ್ಳಿಗಳು ಎಷ್ಟಿದೆ ಅಷ್ಟೂ ಜನ ಕಮ್ಯುನಿಟಿ ಮೆಂಬರ್ಸ್ಗೂ Health ತುಂಬ ಮುಖ್ಯ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರಲ್ವ, ಹಾಗೆಯೇ ಆರೋಗ್ಯ ತುಂಬಾ ಮುಖ್ಯ ಆಗಿರೋದ್ರಿಂದ ಈ ಕ್ಯಾಂಪನ್ನು ಅಡ್ಜಸ್ಟ್ ಮಾಡ್ತಿದ್ದೀವಿ, ಇವಾಗ ನಡೆಸ್ಕೊಡ್ತಿದ್ದೀವಿ. ಸೊ ಇನ್ನು ಮುಂದೆ in future we want this collab will continue the collaboration with the Ramaiah Institution so that we will be have doing the health camp regularly for all the village people who are in and around our school, and also we will do the health camps, health checkup for all the students in our school. Health is wealth. Thank you for all the support from the Round Table, Rotary and also from Ramaiah Institution. Thank you.